ನಿನ್ನೆ ನಾನು ರಾಮಕೃಷ್ಣ ಸರಿಗೆ ಭೇಟಿ ಮಾಡಕ್ಕೆ ಬಂದೆ. ಮೊದಲನೇದಾಗಿ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಡಾಕ್ಟರ್ ಲವಿನ್ ಅಂತ. ಆಲ್ಟರ್ ಹಾಸ್ಪಿಟಲ್ಸ್ ಕಡೆಯಿಂದ ಇಲ್ಲಿ ಬಸವನಪುರ ಮೇನ್ ರೋಡಲ್ಲಿ ಏನಿದೆ, ಇವತ್ತಿಂದ ಒಂದು ಆಲ್ಟರ್ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಒಂದು ಬ್ರ್ಯಾಂಚ್ನ ಓಪನ್ ಮಾಡಿದ್ದೀವಿ. ಇಲ್ಲಿ ಸುತ್ತಮುತ್ತ ಇರೋಂಥ ಜನರಿಗೆ ತಪಾಸಣೆ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಒಂದು ಸರ್ವಿಸ್ ಪ್ರೊವೈಡ್ ಮಾಡೋ ಒಂದು ನಿಟ್ಟಿನಲ್ಲಿ ಇಲ್ಲೊಂದು ಕ್ಲಿನಿಕ್ ಓಪನ್ ಮಾಡಿದ್ದೀವಿ. ಅದಕ್ಕೆ ಇವತ್ತು ನಮಗೆ ಓಪನ್ ಮಾಡೋದಕ್ಕೆ ಶ್ರೀರಾಮ್ ಸರ್ ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದು ನಮಗೆ ತುಂಬ ಖುಷಿಯಾಯಿತು. ಅದೇ ರೀತಿ ಇನ್ನೊಂದು ನಿಮಗೆ ತಿಳಿಸ್ಬೇಕಂದ್ರೆ, ಇನ್ನೂ 15 ದಿವಸ ಏನಿದೆ, ಸೆಪ್ಟೆಂಬರ್ 1ನೇ ತಾರೀಕು ತನಕ ಇಲ್ಲಿ ಉಚಿತ ಕನ್ಸಲ್ಟೇಷನ್ ಪ್ರೊವೈಡ್ ಮಾಡ್ತೀವಿ ಫಾರ್ ನೆಕ್ಸ್ಟ್ 15 ಡೇಸ್. ಯಾರಿಗೂ ತೊಂದರೆ ಬರೋದು ಬೇಡ. ಇನ್ ಕೇಸ್ ಆ ಥರದ್ದು ಏನಾರು ಡೌಟ್ ಇದ್ದರೆ ದಯವಿಟ್ಟು ಒಂದ್ಸಲಿ ಕ್ಲಿನಿಕ್ ಹತ್ರ ಬಂದು ತಪಾಸಣೆ ಮಾಡಿಸ್ಕೊಂಡು ಹೋಗಿ. ಸೆಪ್ಟೆಂಬರ್ 1ರಿಂದ ಫುಲ್ ಫ್ಲೆಡ್ಜ್ ಆಗಿ ಇಲ್ಲಿ ಗೈನಕಾಲಜಿಸ್ಟ್ ಆಗಿರ್ಬೋದು, ಪೀಡಿಯಾಟ್ರಿಷಿಯನ್ಸ್ ಆಗಿರ್ಬೋದು, ಅಥವಾ ನಮ್ಮ ಆರ್ಥೋಪೆಡಿಷಿಯನ್ಸ್ ಆಗಿರ್ಬೋದು, ENT specialist ಆಗಿರ್ಬೋದು, ಫಿಸಿಷಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಇಲ್ಲೇ ನಿಮಗೆ ಸಿಗ್ತಾರೆ. ಎಲ್ಲರೂ ಬಂದು ಇದನ್ನು ಸದುಪಯೋಗಪಡಿಸ್ಕೋಬೇಕು ಅಂತ ಒಂದು ವಿನಂತಿ.
ಆಲ್ಟೋರ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಡೆಯಿಂದ ಇನ್ನೊಂದು ಬ್ರ್ಯಾಂಚ್ ಆಗಿ ನಾವು ಇಲ್ಲೊಂದು ಆಲ್ಟರ್ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಓಪನ್ ಮಾಡಿದ್ದೇವೆ. ಇಲ್ಲಿನೂ ಕೂಡ ಎಲ್ಲ ರೀತಿಯ ಸ್ಪೆಷಾಲಿಟಿ ಡಾಕ್ಟ್ರುಗಳು, ಫಿಸಿಷಿಯನ್ ಆಗಿರ್ಬೋದು, ಪಿಡಿಯಾಟ್ರಿಷಿಯನ್, ಗೈನಕಾಲಜಿಸ್ಟು, ENT doctor ಮತ್ತು ಕಾರ್ಡಿಯಾಲಜಿಸ್ಟ್ ಕೂಡ ಇಲ್ಲಿ ಬಂದು ಕೂತ್ಕೊತಾರೆ. ಈ ಭಾಗದ ಜನತೆಗೆ ಇದರಿಂದ ತುಂಬ ಅನುಕೂಲವಾಗಲಿದೆ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.